Taste Daily. Taste the Daily.
ಸಂಪುಟ ಸಭೆ ಸಕ್ಸಸ್ ಆಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂಬಂಧ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಯಾಕಂತ ಹೇಳಿದ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ನೋಡಿ ಸಾಕಷ್ಟು ರೈತರು ತಮ್ಮ ಜಮೀನನ್ನ ಕೊಟ್ಟಿದ್ದಾರೆ. ಭೂ ಸ್ವಾಧೀನ ಪ್ರಕ್ರಿಯೆಗಳು ಈ ಹಿಂದೆ ಆದಂಥವ್ರಿಗೆ, ಜೊತೆಗೆ ಈಗ ಹೊಸದಾಗಿ ಮತ್ತೇನು ಕಾಲುವೆ ಎತ್ತರಕ್ಕೆ ಮಾಡ್ತಾರೆ. ಜಮೀನು ಸಾವಿರಾರು ಎಕರೆ ಜಮೀನು ಬೇಕು ಈಗ ಆ ಯೋಜನೆಯನ್ನ, ಮೂರನೇ ಹಂತದ ಯೋಜನೆಯನ್ನು ಕಂಪ್ಲೀಟ್ ಮಾಡಲಿಕ್ಕೆ. ಹಾಗಾಗಿನೇ ಸರ್ಕಾರ ಕೂಡ ಮಹತ್ವವಾದಂಥ ತೀರ್ಮಾನವನ್ನು ತೆಗೆದುಕೊಂಡಿದೆ. ಪರಿಹಾರ ಇದು ರೈತರ ಬೇಡಿಕೆಗೆ ಅನುಗುಣವಾಗಿ ಪರಿಹಾರವನ್ನ ಸರ್ಕಾರ ಈಗ ನಿಗದಿ ಮಾಡಿದೆ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ವಿಜಯಪುರ, ಬಾಗಲಕೋಟೆ ಮತ್ತು ಕಲಬುರಗಿ, ರಾಯಚೂರು, ಯಾದಗಿರಿ ಆ ಭಾಗದ ರೈತರಿಗೆ ಮಹತ್ವಾಕಾಂಕ್ಷಿ ಯೋಜನೆ ಇದು. ನೋಡಿ, ನೀರಾವರಿ ಜಮೀನಿದ್ರೆ 40 ಲಕ್ಷ ರೂಪಾಯಿ, ಒಣ ಭೂಮಿ ಇದ್ರೆ 30 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರೆ. ರೈತರು ಹೋರಾಟಗಾರರ ಬೇಡಿಕೆಯಂತೆ ಪರಿಹಾರ ಘೋಷಣೆ ಮಾಡಿದ್ದಾರೆ. ಒಣ ಭೂಮಿಗೆ 30 ಲಕ್ಷ, ಆಮೇಲೆ ಕಾಲುವೆಗೆ 51,000 ಎಕರೆ ಜಮೀನು ಬೇಕು. ಕ್ಯಾಬಿನೆಟ್ ಆದಮೇಲೆ cm siddaramaiah ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದರೆ ಮೂರನೇ ಹಂತದ ಕೃಷ್ಣಾ ಮೇಲ್ದಂಡೆ ಯೋಜನೆಗಿದು. ಆಲ್ರೆಡಿ ಕೃಷ್ಣಾ ಮೇಲ್ದಂಡೆ ಕಾಮಗಾರಿ 2 ಹಂತದ ಕಂಪ್ಲೀಟ್ ಆಗಿದೆ, ಅಂದರೆ ಆ ಕಾಲುವೆಗಳು ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ಕಾಮಗಾರಿಯನ್ನು ಶುರು ಮಾಡಬೇಕು ಮೂರನೇ ಹಂತದ್ದು. ಅದಕ್ಕೆ 51,000 ಎಕರೆ ಜಮೀನು ಬೇಕು. ರೈತರು ಬೇಡಿಕೆಯನ್ನು ಇಟ್ಟಿದ್ರು. ಈಗ ಮಾರ್ಕೆಟ್ ಬೆಲೆ ಏನಿದೆಯೋ ಅದನ್ನು ಕೊಡಬೇಕು ನಮಗೆ ಸರ್ಕಾರ ಅಂಥೇಳಿ. ಹಾಗಾಗಿನೇ ಈಗ ಒಣ ಭೂಮಿ ಇದ್ದರೆ 30 ಲಕ್ಷ, ನೀರಾವರಿ ಏನಾದರೂ ಜಮೀನಿದ್ರೆ 40 ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರವನ್ನು ಕೊಡಲಾಗುತ್ತೆ. ಸುಮಾರು ಒಂದು 60,000 ಕೋಟಿ ವೆಚ್ಚವನ್ನು ಮಾಡಿ ಈ ಮಹತ್ವಾಕಾಂಕ್ಷಿ ಕಾಮಗಾರಿಯನ್ನು ಮಾಡಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿದೆ. ಇವತ್ತು ಕ್ಯಾಬಿನೆಟ್ ಕರೆದಿದ್ರು, ಅದರಲ್ಲಿ ಇದೇ ಅಪ್ಪರ್ ಕೃಷ್ಣ ಕಾಮಗಾರಿ ಬಗ್ಗೆ ಚರ್ಚೆ ಆಯಿತು. ಆ ಭಾಗದ ನೀರಾವರಿ ಸಮಸ್ಯೆಗಳೆಲ್ಲೆಲ್ಲಿ ಇದಾವಲ್ಲ ಅಲ್ಲಿಯ ರೈತರಿಗೆ ಅನುಕೂಲ ಆಗುತ್ತೆ, ಮತ್ತು ಕುಡಿಯೋ ನೀರಿಗೂ ಕೂಡ ಇದು ವರದಾನ ಆಗುತ್ತೆ, ಮತ್ತು ಲಕ್ಷಾಂತರ ಹೆಕ್ಟೇರ್ ಕೃಷಿ ಭೂಮಿಗೂ ಕೂಡ ನೀರನ್ನು ಉಣಿಸ್ಲಿಕ್ಕೆ ಇದೊಂದು ಮಹತ್ವದ ತೀರ್ಮಾನ ಆಗಿದೆ ಸರ್ಕಾರದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ಭೂ ಸ್ವಾಧೀನ ಏನು ಮಾಡಿಕೊಂಡಿತ್ತು ಸರ್ಕಾರ, ಸಾಕಷ್ಟು ರೈತರಿಗೆ ಪರಿಹಾರವನ್ನು ಕೊಟ್ಟಿರಲಿಲ್ಲ. ಈಗ ಅಂಥವ್ರಿಗೂ ಕೂಡ ಕೊಡಲಾಗುತ್ತೆ.
ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ 40 ಲಕ್ಷ ಕೊಡಬೇಕು. ಖುಷ್ಕಿ ಜಮೀನಿಗೆ
ಒಣಭೂಮಿಗೆ.
ಅಂದರೆ ಒಣ ಭೂಮಿಗೆ ಅಲ್ಲ 30 ಲಕ್ಷ ಕೊಡಬೇಕು. ಒಣ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ 40 ಲಕ್ಷಕ್ಕೂ ಹೆಚ್ಚು, ಆಮೇಲೆ ಒಣ ಭೂಮಿಗೆ 30 ಲಕ್ಷಕ್ಕೂ ಹೆಚ್ಚು ಕೊಡಬೇಕು ಅಂತೇಳಿ ರೈತರು, ಹೋರಾಟಗಾರರು, ಮಂತ್ರಿಗಳು, MLAಗಳು.